ಅಥಣಿ ಮತ್ತು ಕಾಗವಾಡ ತಾಲೂಕಿನಲ್ಲಿ ವಕ್ಫ್ ಆಸ್ತಿ ಒಟ್ಟು 1666 ಎಕರೆ ಅಥಣಿ ಮತ್ತು ಕಾಗವಾಡ ತಾಲೂಕಿನಲ್ಲಿ ವಕ್ಫ್ ಆಸ್ತಿ ಅಂತ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ.
ಇದು ಜೈ ಜವಾನ್ ದೊಡ್ಡ ಅನ್ನ, ಜೈ ಕಿಸಾನ್ ಸಣ್ಣ ಅನ್ನ, ಇವ್ರಿಗೆ ಅನ್ನ ಬಿಡಂಗಿಲ್ಲ.
ಸ್ಪಂದನೆ ಸಿಗದೆ ಹೋದ್ರೆ ನಮ್ಮ ರೈತ ಸಂಘದ ವತಿಯಿಂದ ಇನ್ನು ಮುಂದಿನ ದಿನಮಾನಗಳಲ್ಲಿ ರಾಜ್ಯಾದ್ಯಂತ ಮತ್ತೆ ಉಗ್ರವಾದ ಪ್ರತಿಭಟನೆಯನ್ನು ಮಾಡಿ.
ರೈತರಿಗಾಗಲಿ, ದಲಿತರಿಗಾಗಲಿ, ಶೋಷಿತರಿಗಾಗಲಿ ಯಾರದೇ ಜಮೀನು ಯಾವುದೇ ಮತ ಧರ್ಮದ ಹೆಸರು ಹೇಳಿ ಕಬಳಿಸುವ ಹುನ್ನಾರ ಏನ್ ಮಾಡ್ಲಿಕ್ಕದ, ಇದ್ರ ವಿರುದ್ಧ ನಮ್ಮ ಹೋರಾಟ.
ಅಂದ್ರೆ ಸಂಪೂರ್ಣವಾಗಿ ವಕ್ಫ್ ಮಂಡಳಿ ಭಾರತದಾಗ ನಿಷೇಧ ಆಗಬೇಕು ಅಂತ ಅನ್ನೋದು ಒಂದು ನಂದು ಇಚ್ಛೆ.
ಏನು ಕಳೆದ ತಿಂಗಳ ಒಂದು ಮಾಹಿತಿ ಹಕ್ಕಿನ ಅಡಿಯಲ್ಲಿ ನಾನೊಂದು ಅರ್ಜಿಯನ್ನು ಸಲ್ಲಿಸಿದ್ದೆ. ನಿನ್ನೆ ತಾನೇ ತಹಸೀಲ್ದಾರ್ ಕಚೇರಿಯಿಂದ ನನಗೆ ಮಾಹಿತಿ ದೊರಕಿದೆ. ಆ ಮಾಹಿತಿಯ ಪ್ರಕಾರ ಅಥಣಿ ಮತ್ತು ಕಾಗವಾಡ ತಾಲೂಕಿನಲ್ಲಿ ವಕ್ಫ್ ಆಸ್ತಿ ಅಂತ ಎಷ್ಟಿದೆ ಅಂತ ತಿಳಿದದ್ದು ಒಟ್ಟು 1985ರ ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ ಸುಮಾರು 1560 ಎಕರೆ, ಆಮೇಲೆ 2019ರ ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ 107 ಎಕರೆ, ಒಟ್ಟು 1666 ಎಕರೆ ಅಥಣಿ ಮತ್ತು ಕಾಗವಾಡ ತಾಲೂಕಿನಲ್ಲಿ ವಕ್ಫ್ ಆಸ್ತಿ ಅಂತ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ ಹಾಗೂ ವಕ್ಫ್ ಬೋರ್ಡ್ ಅದರದ ಅಧಿಕಾರವನ್ನು ವಹಿಸಲಿಕ್ಕೆ ಮುಂದಾಗಿದೆ. ಇದರ ಜೊತೆ ನಾನು ಕೆಲವು ಪ್ರಶ್ನೆಗಳನ್ನ ಈಗ ಸರ್ಕಾರಕ್ಕೆ ಮತ್ತು ವಕ್ಫ್ ಬೋರ್ಡ್ಗೆ ಕೇಳೋದೇನಪ್ಪಾ ಅಂತಂದ್ರೆ, ಈ ನೋಟಿಫಿಕೇಶನ್ ಮಾಡೋ ಟೈಮಲ್ಲಿ ತಾವೇನಾದ್ರೂ ರೈತರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದೀರಾ? ನೋಟಿಸ್ ಕೊಟ್ಟಿದ್ರೆ ಅದರ ದಾಖಲಾತಿಗಳನ್ನ ದಯವಿಟ್ಟು ಒದಗಿಸಿಕೊಡಿ. ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, 1985ರಲ್ಲಿ ಆದಂತಹ ಏನು ನೋಟಿಫಿಕೇಶನ್ ಇದೆ, ಗೆಜೆಟ್ ನೋಟಿಫಿಕೇಶನ್ ಇದೆ, ಆ ಹೊತ್ತಿನಲ್ಲಿ 1985 ಆಗಿರ್ಬೋದು, 86ರಲ್ಲಿ ಉತ್ತಾರಗಳಲ್ಲಿ ಸೇರ್ಬೇಕಾಗಿತ್ತು. ಅದನ್ನ ನಂತರ 2010ರಲ್ಲಿ, 2008ರಲ್ಲಿ, 11ರಲ್ಲಿ ತಮಗೆ ಯಾವಾಗ ಬೇಕಾವಾಗ ಸೇರಿಸ್ತಾ ಹೋಗಿದ್ದೀರಿ. ಆ ಒಂದು ಕಾರಣ ನನಗೆ ಗೊತ್ತಾಗ್ಬೇಕಾಗಿದೆ. ಅದರ ಜೊತೆ ಈಗೇನು ನೋಟಿಫಿಕೇಶನ್ ಪ್ರಕಾರ ನೀವು ವಕ್ಫ್ ಆಸ್ತಿ ಅಂತ ಕ್ಲೇಮ್ ಮಾಡ್ಕೊಳ್ತಾ ಇದ್ರಿ, ಅದಕ್ಕೆ ತಮ್ಮ ಹತ್ರ ಏನಾದ್ರೂ ದಾಖಲಾತಿಗಳಿದಾವೆ? ಆ ದಾಖಲಾತಿಗಳು ಇದ್ರೆ, ಯಾಕಂತಂದ್ರೆ ನಾಲ್ಕೈದು ತಲೆಮಾರುಗಳಿಂದ ಈ ರೈತರು ಉಳುಮೆ ಮಾಡ್ತಾ ಬಂದಂತಹ ಈ ಜಮೀನುಗಳು ಏನಿದಾವೆ, ಅದು 1985ರಲ್ಲಿ ತಕ್ಷಣ ವಕ್ಫ್ ಆಸ್ತಿ ಹೇಗಾಯ್ತು, ಯಾವ ಆಧಾರದ ಮೇಲೆ ಆಯ್ತು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ ಇಲ್ಲಿ. ಇದೇ ರೀತಿ ಪ್ರತಿಯೊಂದು ಹಳ್ಳಿ, ಈ ಹಳ್ಳಿಯಲ್ಲಿ ಇಲ್ಲ ಅಂತಿಲ್ಲ, ಪ್ರತಿಯೊಂದು ಹಳ್ಳಿಯಲ್ಲಿ 20-25 ಎಕರೆ ಜಮೀನು ಇವತ್ತು ವಕ್ಫ್ ಆಸ್ತಿ ಅಂತ ನೀವು ನೋಂದಾಯಿಸಿಕೊಂಡಿದ್ದೀರಿ. ಈ ಎಲ್ಲಾ ದಾಖಲಾತಿಗಳನ್ನ ದಯವಿಟ್ಟು ದೊರಕಿಸಿಕೊಡಿ. ಅದರ ಜೊತೆ ಏನು ಸರ್ಕಾರ ಇದಕ್ಕೆ ಬೆಂಬಲವಾಗಿ ನಿಂತಿದೆ, ಈಗಾಗಲೇ ರಾಜ್ಯಾದ್ಯಂತ ಒಂದು ಹೋರಾಟವನ್ನ ಏನು ತಗೊಂಡಿದ್ದಾರೆ, ಆ ಹೋರಾಟದಲ್ಲಿ ನಾವೆಲ್ಲರೂ ಸೇರಿ ಈ ಅಥಣಿ ಭಾಗದ ರೈತರಿಗೆ ಬೆನ್ನೆಲುಬಾಗಿ ನಿಂತು ಆ ಹೋರಾಟವನ್ನ ಯಶಸ್ವಿಯಾಗಿ ಗೊಳಿಸೋಕೆ ನಾವೆಲ್ಲರೂ ಕೈ ಜೋಡಿಸಿದೀವಿ. ಈ ಒಂದು ರಾಜ್ಯಾದ್ಯಂತ ಹೋರಾಟ ಏನ್ ನಡೆದಿದೆ, ಅದು ಕೇವಲ 2023ರ ನೋಟಿಫಿಕೇಶನ್ಗೆ ಸೀಮಿತ ಆಗಬಾರದು. ಅಥಣಿ ಮತ್ತು ಕಾಗವಾಡ ರೈತರ ಪರವಾಗಿ ಮತ್ತು ಉಳಿದ ಎಲ್ಲಾ ರೈತರು ಏನು 2023ಕ್ಕಿಂತ ಮೊದಲು ಬಂದಿರತಕ್ಕಂತಹ ಏನು ನೋಟಿಫಿಕೇಶನ್ಗಳಿದಾವೆ, ಉದಾಹರಣೆಗಾಗಿ 1985 ಆಗಿರ್ಬೋದು ಅಥವಾ 2019ರದ ನೋಟಿಫಿಕೇಶನ್ ಆಗಿರ್ಬೋದು, ಅವು ಕೂಡ ತಕ್ಷಣ ರದ್ದಾಗಬೇಕು ಮತ್ತು ಈ ರೈತರಿಗೆ ಪರಿಹಾರವನ್ನ ಒದಗಿಸಿ ಕೊಡಬೇಕು ಅನ್ನುವಂಥದ್ದು ನನ್ನ ಒಂದು ಕಳಕಳಿಯ ಮನವಿ. ಇದರ ಜೊತೆ ಈಗಾಗಲೇ ಒಂದು ಕುಟುಂಬ, ಮೇತ್ರಿ ಕುಟುಂಬ, ಅನಂತಪುರ್ ಗ್ರಾಮದ ಮೇತ್ರಿ ಕುಟುಂಬ ಈಗಾಗಲೇ ಹೈಕೋರ್ಟ್ ಹೋಗಿ ಒಂದು ರಿಟ್ ಪೆಟಿಷನ್ ಹಾಕಿ ತಮ್ಮಂತೆ ಆರ್ಡರ್ ಕೂಡ ಮಾಡ್ಕೊಂಡು ಬಂದಿದೆ. ಅದರ ಜೊತೆ ಆಗಲೇ 1986ರಲ್ಲಿ ಅವರು ಒಂದು ಟ್ರಿಬ್ಯುನಲ್ಗೆ ಒಂದು ಕೇಸ್ ಹಾಕಿ ತಮ್ಮಂತೆ ಆರ್ಡರ್ಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ಏನು ಆದೇಶಗಳಿದಾವೆ, ಆ ಆದೇಶಗಳಿಗೂ ಕೂಡ ಈ ಅಧಿಕಾರಿಗಳು ಕ್ಯಾರೆ ಅಂತ ಇದ್ದಾರೆ. ಆದೇಶವನ್ನ ಪಾಲಿಸ್ಲಿಲ್ಲ ಅಂತಂದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ ಕೂಡ ನಾವು ಹಾಕಕ್ಕೆ ಮುಂದಾಗ್ತಾ ಇದೀವಿ. ಇದನ್ನ ಎಚ್ಚರಿಸ್ತಾ ಇದ್ದೀನಿ ನಾನು ಅಧಿಕಾರಿಗಳಿಗೆ. ಅದರ ಜೊತೆ ಏನಿವತ್ತು ನಾವು ಎಲ್ಲ ಸೇರಿದೀವಿ, ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ಈ ಹೋರಾಟ ಯಶಸ್ವಿ ಆಗೋವರೆಗೂ ನಾವು ರೈತರ ಪರವಾಗಿ ನಿಲ್ತೀವಿ. ಹಾಗೆ ಬರೋ ಸೋಮವಾರ 2ನೇ ತಾರೀಕು, ಡಿಸೆಂಬರ್ 2ನೇ ತಾರೀಕಿಗೆ 11 ಗಂಟೆಗೆ ನಾವು ಬೃಹತ್ ರ್ಯಾಲಿಯನ್ನ ಹಮ್ಮಿಕೊಳ್ತಾ ಇದ್ದೀವಿ. ಅದರ ಸೇರುವ ಸ್ಥಳ Shri Shivayogi Murugendra Swami Urban Cooperative Bank. ಅದರ ಜೊತೆ ಅಲ್ಲಿಂದ ಪ್ರಾರಂಭ ಮಾಡಿ ಅಂಬೇಡ್ಕರ್ ಸರ್ಕಲ್ ನಲ್ಲಿ ಅಂತ್ಯ ಮಾಡಿ ಅಲ್ಲಿ ತಹಸೀಲ್ದಾರರಿಗೆ ನಾವು ಮನವಿ ಪತ್ರವನ್ನ ಕೊಡುವಂತ ಒಂದು ಕೆಲಸವನ್ನ ನಾವು ಮಾಡ್ತೀವಿ. ಆ ಒಂದು ಹೋರಾಟದಲ್ಲಿ ಎಲ್ಲ ಸಂಘಟನೆಗಳು ಕೈ ಜೋಡಿಸಬೇಕು ಮತ್ತು ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಕ್ಕೆ ಅವರೆಲ್ಲ ಕೈ ಜೋಡಿಸ್ತಾರೆ ಅನ್ನುವಂತ ಭಾವನೆಯನ್ನ ಇಟ್ಟುಕೊಂಡು ತಮ್ಮಲ್ಲಿ ನಾನು ಕಳಕಳಿಯನ್ನ ಮನವಿಯನ್ನ ಮಾಡ್ತೀನಿ. ಇದು ಸಾರ್ವಜನಿಕರ ಹೋರಾಟ, ಇದು ಪಕ್ಷಾತೀತ ಜಾತ್ಯತೀತ ಹೋರಾಟ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಈಗ ಇವರು ಯತ್ನಾಳ್ ಅವ್ರು ಮಾಡ್ತಾರೆ, ಅದಕ್ಕೆ ಸಪೋರ್ಟ್ ಇಲ್ಲ?
ಇಲ್ಲ, ಸಪೋರ್ಟ್ ಇಲ್ಲ ಅಂತ ನಾವು ಅನ್ನತ್ತಿಲ್ಲ. ನಮ್ಮ ರೈತರಿಗೆ ಯಾರ ನ್ಯಾಯ ಒದಗಿಸಿ ಕೊಡಕ್ ಮುಂದಾಗ್ತಾರೋ ನಾವು ಎಲ್ಲರಿಗೂ ನಾವು ಸಪೋರ್ಟ್ ಆಗಿರ್ತೀವಿ, ಅವರು ಕೂಡ ನಮಗ್ ಸಪೋರ್ಟ್ ಆಗಿರ್ತಾರ ಅನ್ನುವಂತ ಭಾವನೆಯನ್ನ ನಾವು ಇಟ್ಕೊಂಡಿದ್ದೀವಿ.
ಅಂದ್ರೆ ಯತ್ನಾಳ್ ಅವರು ಬಣ.
ಬಣ ಅಂತ ನಾವು ಮಾತಾಡಲ್ಲ, ಯಾಕಂತಂದ್ರೆ ನಾವು ಮೊದಲೇ ಸ್ಪಷ್ಟವಾಗಿ ಹೇಳಿದೀವಿ, ನಾವು ಇದು ಪಕ್ಷಾತೀತವಾದಂತಹ ಒಂದು ಹೋರಾಟ.